ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸೇರಿಕೊಂಡು ಜಾನು ಝಾನ್ಸಿಗೆ ಬೆಂಗಾವಲಾಗಿ ನಿಂತ್ಕೊಂಡು ಆಪದ್ ಬಾಂಧವರಾಗಿ ಬಂದು ಇಲ್ಲಿ ಅನಿತಾಗೆ ಗೇಟ್ ಪಾಸ್ ಕೊಟ್ಟು ಇಲ್ಲಿ ರಾಘವನ ಲೈಫಲ್ಲಿ ಝಾನ್ಸಿಯನ್ನು ಎಂಟ್ರಿ ಕೊಡಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ರಾಘುವನ್ನು ಉಳಿಸ್ಕೋಬೇಕು ಅಂತ ಸೈಕಲ್ ರೇಸ್ಗೆ ಸಿದ್ಧವಾಗಿದ್ದಾಳೆ. ಸೈಕಲ್ ರೇಸ್ ಬರದೇ ಇದ್ರೂ ಕೂಡ ಸೈಕಲ್ನ ಕಲಿತು ಇಲ್ಲಿ ರಾಘು ನಾ ಪಡ್ಕೋಬೇಕು ಅಂತ ಆ ಒಂದು ರೇಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾಳೆ. ಇತ್ತ ಕಡೆ ತುಂಬ ಚೆನ್ನಾಗಿ ಸೈಕಲ್ ಓಡಿಸೋ ಅನಿತಾ ಕೂಡ ಇಲ್ಲಿ ಝಾನ್ಸಿ ಜೊತೆ ನಿಂತು ರಾಘುವನ್ನು ಪಡ್ಕೋಬೇಕು ಅಂತ ಹೇಳಿ ಆ ಒಂದು ಸೈಕಲ್ ರೇಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಳೆ. ಇಬ್ಬರು ಕೂಡ ಸೈಕಲ್ ರೇಸನ್ನು ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಿ ಹೊರಡ್ತಾ ಇದ್ದಾರೆ. ಅದರ ನಡುವೆ ಇಲ್ಲಿ ಸಾಕಷ್ಟು ರೀತಿಯ ಅಡೆತಡೆಗಳನ್ನ ತಂದಿಟ್ಟು ಇಲ್ಲಿ ಝಾನ್ಸಿಯನ್ನು ಸೋಲಿಸಬೇಕು ಅಂತ ಹೇಳಿ ಇಲ್ಲಿ ದೊಡ್ಡ ಮಾವ ತುಂಬ ಚೆನ್ನಾಗಿ ಪಿತೂರಿ ಎಲ್ಲನೂ ಕೂಡ ಮಾಡಿದ್ದಾರೆ. ಅದ್ರ ಪ್ರಕಾರವಾಗಿ ಸಾಕಷ್ಟು ರೀತಿಯಲ್ಲಿ ಇಲ್ಲಿ ಝಾನ್ಸಿ ತೊಂದರೆಗೆ ಒಳಗಾಗಬೇಕಾಗಿದೆ. ಬಟ್ ಆಲ್ರೆಡಿ ಇಲ್ಲಿ ಈ ಒಂದು ವಿಷಯವನ್ನು ರಾಮಾಚಾರಿ ಮತ್ತು ಚಾರುಗೆ ರಾಘು ಮತ್ತು ತರುಣ್ ತಿಳಿಸಿರುವುದರಿಂದಾಗಿ ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಸೇರಿಕೊಂಡು ಝಾನ್ಸಿ ಮತ್ತು ರಾಘುನ ಒಂದು ಮಾಡಲೇಬೇಕು, ಪ್ರೀತಿ ಮಾಡೋ ಹೃದಯಗಳು ಒಂದಾಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರಾ ಚಾರು ಮತ್ತು ರಾಮಾಚಾರಿ ಇಬ್ಬರು ಕೂಡ ಝಾನ್ಸಿ ಮತ್ತು ಅನಿತಾ ಹೋಗ್ತಿರೋ ದಾರಿಯಲ್ಲೇ ಹೋಗ್ತಿದ್ದಾರೆ. ಇತ್ತ ಕಡೆ ಬೆಂಗಾವಲಾಗಿ ಝಾನ್ಸಿಗೆ ಬೆಂಗಾವಲಾಗಿ ಚಾರು ಮತ್ತು ರಾಮಾಚಾರಿ ಇದ್ದಾರೆ. ಮೊದಲನೇದಾಗಿ ಈ ಕಡೆ ಅನಿತಾ ಪಾಸ್ ಆಗ್ತಿದ್ದಾಗೆ ಝಾನ್ಸಿ ಬರೋ ಟೈಮ್ಗೆ ಆ ಒಂದು ಮರದಗಳ ನಡುವೆ ಒಂದು ತಂತಿಯನ್ನು ಇಡಬೇಕು. ಆ ತಂತಿಗೆ ಸಿಕ್ಕಾಕೊಂಡು ಕೆಳಗಡೆ ಬೀಳಬೇಕು ಝಾನ್ಸಿ ಅಂತಕ್ಕಂಥದ್ದು ಒಂದು ದೊಡ್ಡ ಸಂಚಾಗಿರುತ್ತೆ. ಅದೇ ರೀತಿಯಲ್ಲಿ ರೌಡಿಗಳು ಕೂಡ ಝಾನ್ಸಿನ ತಡೆಯೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಅಲ್ಲಿಗೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸೇರಿಕೊಂಡು ಒಂದು ಛತ್ರಿಯನ್ನು ಎಸೆತಾರೆ. ಆ ಒಂದು ಛತ್ರಿ ಆ ಒಂದು ತಂತಿಗೆ ಸಿಕ್ಕಾಕೊಂಡಾಗ ಅಲ್ಲಿ ಝಾನ್ಸಿಗೆ ಗೊತ್ತಾಗ್ಬಿಡತ್ತೆ ಇಲ್ಲೇನೋ ತಂತಿ ಇದೆ ಅಂತ. ಅದೇ ಕಾರಣಕ್ಕೆ ಅಲ್ಲಿ ಬಕ್ಕೊಂಡಿದ್ದೆ ಇಲ್ಲಿ ಝಾನ್ಸಿ ಅದರಿಂದ ಎಸ್ಕೇಪ್ ಆಗ್ತಾರೆ. ಈ ಒಂದು ವಿಷಯ ದೊಡ್ಡ ಮಾವಂಗೆ ಗೊತ್ತಾಗ್ತಿದ್ದಾಗನೇ ಇಲ್ಲಿ ದೊಡ್ಡ ಮಾವ ಇದರಿಂದ ಬಚಾವ ಆಗ್ಬಿಟ್ಲಾ, ಹಾಗಿದ್ರೆ ಮತ್ತೊಂದು ನಮ್ಮ ಬಿ ಪ್ಲ್ಯಾನ್ ರೆಡಿ ಆಗಿದೆ ಅಂತ ಹೇಳಿ ಬಿ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಚಾರು ಮತ್ತು ಚಾರಿ ಇಬ್ಬರೂ ಕೂಡ ತನ್ನನ್ನು ಎಚ್ಚರಿಸಿದ್ರು ಅನ್ನೋ ಒಂದು ವಿಷಯ ಝಾನ್ಸಿಗೆ ಗೊತ್ತಾಗತ್ತೆ. ಅವ್ರಿಗೆ ಧನ್ಯವಾದ ತಿಳಿಸಿ ಹಾಗೆ ಚ ಝಾನ್ಸಿ ಅಲ್ಲಿಂದ ಮುಂದೆ ಸಾಕ್ತಾಳೆ. ಈ ಕಡೆ ತರುಣ್ ಜೊತೆಗೆ ರಾಘು ಅಲ್ಲಿ ಏನಾಗಿದೆಯೋ, ಇವ್ರು ಏನು ಮಾಡಿದಾರೋ ಝಾನ್ಸಿ ಮೇಡಮನ್ನು ತೋ ಸೋಲ್ಸೋದಕ್ಕೆ ನಿಜವಾಗ್ಲೂ ಏನಾಗ್ತದೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಚಡಪಡಿಸ್ತಿದ್ದಾರೆ. ಅತ್ತ ಕಡೆ ದೊಡ್ಡ ಮಾವ ಆಲ್ರೆಡಿ ಇಲ್ಲಿ ಯಾವಾಗ ಝಾನ್ಸಿ ಅದರಿಂದ ಬಚಾವಾದ್ಲು ಅನ್ನೋದು ಗೊತ್ತಾಗೋಯ್ತು, ಆಗ ಅವರ ಬಿ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಮುಂದಾಗ್ತಾರೆ. ಅದರ ಪ್ರಕಾರವಾಗಿ ಇಲ್ಲಿ ಝಾನ್ಸಿ ಹೋಗೋದ್ರ ಹೋಗಬೇಕಾದ್ರೆ ಅವಳ ಒಂದು ತಲೆ ಮೇಲೆ ಕೊಂಬೆಯನ್ನು ಬೀಳಿಸೋದು ಅವರ ನೆಕ್ಸ್ಟ್ ಪ್ಲ್ಯಾನ್ ಆಗಿರುತ್ತೆ. ಈ ಒಂದು ಪ್ಲ್ಯಾನನ್ನು ಆ ಒಂದು ರೌಡಿಗಳು ಮತ್ತು ಅನಿತಾ ಜೊತೆ ಆ ಒಂದು ಕಾಲ್ ಮಾಡಿ ಅಟ್ ಎ ಟೈಮ್ ಇಬ್ಬರ ಜೊತೆನೂ ಕೂಡ ಮಾತಾಡಿ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಅನಿತಾ ಕಿವಿಯಲ್ಲಿ ಇದ್ದಂಥ ಇಯರ್ಬಡ್ ಕೆಳಗಡೆ ಬಿದ್ದೋಗುತ್ತೆ. ನಂತರ ಝಾನ್ಸಿನ ಕಳಿಸಿದ ಅಲ್ಲಿ ರಾಮಾಚಾರಿನೇ ಆ ಒಂದು ಇಯರ್ ಪಾಡನ್ನು ಹಾಕೋತಾರೆ. ಅದ್ರ ಮುಖಾಂತರ ಅಲ್ಲಿ ರೌಡಿಗಳ ಜೊತೆ ಅಟ್ ಎ ಟೈಮ್ ಅನಿತಾ ಜೊತೆ ಮಾತಾಡ್ತಿದ್ದೀನಿ ಅಂತ ಅಂದ್ಕೊಂಡಂತಹ ದೊಡ್ಡ ಮಾವ ಇಲ್ಲಿ ಅನಿತಾ ಮುಂದೆ ಹೋಗ್ತಿದ್ದಾಳೆ. ಬಟ್ ನಂತರ ಮುಂದೆ ಹೋಗೋ ಹುಡುಗಿ ಮೇಲೆ ನೀವು ಆ ಒಂದು ಕೊಂಬೆಯನ್ನು ಬೀಳಿಸ್ಬಿಡಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ರೌಡಿಗಳು ಕೂಡ ಹೇಳ್ತಾರೆ. ಅದೇ ಪ್ರಕಾರವಾಗಿ ಇಲ್ಲಿ ಮೊದಲು ಅನಿತಾ ಹೋಗ್ತಿರೋದ್ರಿಂದಾಗಿ ಅನಿತಾ ಮೇಲೆ ಕೊಂಬೆ ಬೀಳುತ್ತೆ. ಬಟ್ ಅವರ ಪ್ಲಾನ್ ಇದ್ದದ್ದು ಝಾನ್ಸಿ ಮೇಲೆ ಬೀಳಿಸೋದು. ಹಾಗಾಗಿ ಇಲ್ಲಿ ಅನಿತಾ ದುಪ್ಪನೆ ಬೀಳ್ತಾರೆ. ಹಾಗನ್ ಮಾತ್ರಕ್ಕೆ ಇಲ್ಲಿ ಝಾನ್ಸಿ ಮತ್ತು ವಾಪಸ್ ಹಿಂದೆಗಡೆ ಬರ್ತಾಳೆ. ಹಿಂದೆಗಡೆ ಬಂದದ್ದೇ ಇಲ್ಲಿ ಅನಿತಾನ ಎಬ್ಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಇತ್ತ ಕಡೆ ಝಾನ್ಸಿ ಮುಂದೆ ಹೋಗ್ತಿರ್ಬೇಕಿದ್ರೆ ರಾಮಾಚಾರಿ ಮತ್ತು ಚಾರುನೇ ಅಂದ್ಕೊಂಡು ನಮ್ಮ ಶತ್ರು ಆಗಿದ್ರು ಕೂಡ ನಾವು ಅವ್ರಿಗೆ ಸಹಾಯ ಮಾಡಬೇಕು, ಹೋಗೋಣ ಎಬ್ಸೋಣ ಅಂತ. ಬಟ್ ಅಷ್ಟರಲ್ಲಿ ಝಾನ್ಸಿನೇ ಬಂದು ಅನಿತಾನ ಎಬ್ಬಿಸ್ತಾಳೆ. ನೀನು ಈಗ ಬಿದ್ದೆ ಅನ್ನೋ ಮಾತ್ರಕ್ಕೆ ನಾನು ಸೈಕಲಲ್ಲಿ ಹೋಗಿ ಗೆದ್ದೆ ಅಂತ ಬೀಗೋದಿಲ್ಲ. ಈ ಝಾನ್ಸಿಗೆ ಯಾವತ್ತಿದ್ರೂ ಕೂಡ ಶತ್ರುಗಳ ಜೊತೆ ಹಾಗೆ ಕಾಂಪಿಟೇಟರ್ಸ್ ಜೊತೆ ಹೋರಾಡಿ ಗೆಲ್ಲಬೇಕೇ ಹೊರತು ಈ ರೀತಿ ಕುತಂತ್ರ ಮಾಡಿ ಗೆಲ್ಲೋ ಉದ್ದೇಶ ನನಗಿಲ್ಲ ಅಂತ ಹೇಳಿ ಇಲ್ಲಿ ಅನಿತಾಳನ್ನು ಎಬ್ಬಿಸ್ತಾಳೆ. ನಡಿ ಅಂತ ಹೇಳಿ ಆಕೆಯನ್ನು ಕಳಿಸಿದ್ದೆ. ತಾನು ಹೋಗೋದಕ್ಕೆ ನೋಡಿದೆ. ಅಷ್ಟರಲ್ಲಿ ಆಲ್ರೆಡಿ ಅನಿತಾ ಆಕೆಯ ಚೈನನ್ನು, ಸೈಕಲ್ ಚೈನನ್ನು ಕಿತ್ತು ಬಿಸಾಡಿ ಹೋಗಿರ್ತಾರೆ. ಇಲ್ಲಿ ಸಹಾಯ ಮಾಡಿ ತಾನು ಇಂಥ ಗೆಲುವನ್ನು ಪಡ್ಕೋಬಾರ್ದು ಅಂತ ಅನಿತಾನ ಎಬ್ಬಿಸಿ ಸೈಕಲ್ ರೇಸ್ಗೆ ಕರ್ಕೊಂಡಂಥ ಝಾನ್ಸಿಗೆ ಮಕ್ಕರ್ ಮಾಡ್ತಾಳೆ ಇಲ್ಲಿ ಅನಿತಾ ಕುತಂತ್ರವನ್ನು ಮಾಡಿ. ಆದರೆ ಇಲ್ಲಿ ರಾಮಾಚಾರ್ಯ ಒಂದು ವಿಷಯವನ್ನು ಹೇಳಿದೆ ತಡ ಝಾನ್ಸಿಗೆ ಗಾಬರಿ ಆಗುತ್ತೆ. ಏನು ಮಾಡೋದು, ನನಗೇನು ಮಾಡಲಿ ಈಗ, ಹೇಗೆ ಗೆಲ್ಲಿ ಅಂತ. ಆಗ ಇಲ್ಲಿ ರಾಮಾಚಾರಿ ನಾನಿದ್ದೀನಿ, ಗೆಲುವನ್ನು ಕೂಡ ಸರಿಪಡಿಸ್ತೀನಿ ಅಂತ ಹೇಳಿ ಆ ಒಂದು ಸೈಕಲ್ ಚೈನನ್ನು ಸರಿಪಡಿಸ್ತಾರೆ. ತದನಂತರ ಇಲ್ಲಿ ಝಾನ್ಸಿ ಕೂಡ ಅನಿತಾ ಹಿಂದಿನ ಸೈಕಲ್ ರೇಸ್ನಲ್ಲಿ ಮುಂದುವರಿತಾಳೆ. ಇದನ್ನು ಕೂಡ ದಾಟಿ ಝಾನ್ಸಿ ಹೋಗಿದ್ದಾಳೆ ಅನ್ನೋ ವಿಷಯ ದೊಡ್ಡ ಮಾವಂಗೆ ಗೊತ್ತಾಗುತ್ತೆ. ಅಲ್ಲಿ ಅವರ ಹೆಂಡತಿ ನನ್ನ ಹತ್ರ ಇನ್ನೊಂದು ಪ್ಲ್ಯಾನ್ ಇದೆ, ಬನ್ನಿ ಹೇಳ್ತೀನಿ ಅಂತಲೇ ಕೇಳ್ತಿದ್ದಾರೆ. ನಾನು ನಿನ್ನ ಗಂಡ, ನಾನು ಮಾಡೋದನ್ನು ನೀನು ಕೇಳಬೇಕು, ನೀನು ಹೇಳೋದನ್ನು ನಾನು ಕೇಳೋದಿಲ್ಲ ಅಂತ ಹೇಳಿ ನನ್ನ ಹತ್ರ ಇನ್ನೂ ಒಂದು ಪ್ಲ್ಯಾನ್ ಇದೆ ಅಂತೆಲ್ಲ ಹೇಳ್ತಿದ್ದಾರೆ. ಈ ಕಡೆ ಏನು ಪ್ಲ್ಯಾನ್ ಇರೋದು ನಿಮ್ಮ ಹತ್ರ ಅಂತ ಹೇಳ್ತಿದ್ರೆ ಏನು ಪ್ಲ್ಯಾನ್ ಅಂತ ಅಂದ್ಕೊಂಡಿದ್ಯಾ? ಆ ಒಂದು ಫ್ಲ್ಯಾಗ್ ಹತ್ರ ಹೋಗ್ತಿದ್ದಾಗೆ ಯಾವುದೇ ಕಾರಣಕ್ಕೂ ಆ ಒಂದು ಫ್ಲ್ಯಾಗನ್ನು ಝಾನ್ಸಿ ತಗೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲಿ ನಾನು ಒಂದು ಹಲ್ಲಿ ಇಟ್ಟಿದ್ದೀನಿ ಪ್ಲಾಸ್ಟಿಕಲ್ಲಿ, ಖಂಡಿತವಾಗ್ಲೂ ಅದನ್ನು ನೋಡಿದೆ ಅವಳು ಖಂಡಿತ ಅದ್ರ ಹತ್ರಕ್ಕೂ ಕೂಡ ಸುಳಿಯೋದಿಲ್ಲ ಅಂತಿದ್ದಾರೆ. ಅಯ್ಯೋ, ಯಾರಾದರೂ ಪ್ಲಾಸ್ಟಿಕ್ ಹಲ್ಲಿಗೆ ಭಯ ಪಡ್ತಾರಾ? ನಿಜವಾದ ಹಲ್ಲಿಗೆ ಭಯ ಪಡೋದು ಕಷ್ಟ ಅಂತ ಹೇಳಿ ಪಲ್ಲವಿ ಹೇಳಿದಾಗ ಹಾವು ಹಾವು ಅಂತ ಹೇಳಿ ದೊಡ್ಡ ಕಿರ್ಚ್ಕೋತಾರೆ. ತಕ್ಷಣ ಅವರು ಹೆದ್ರದ ತಕ್ಷಣ ನೀವೇ ಹೆದ್ರದ್ರಲ್ವಾ ಅಂದಮೇಲೆ ಅವಳು ಕೂಡ ಹೆದರ್ತಾಳೆ ಅಂತ ಹೇಳ್ತಾರೆ. ಈ ವಿಷಯವನ್ನು ಸಂಗೀತ ಕೇಳಿಸ್ಕೊಂಡಿದ್ದಾರೆ ರಾಘು ಮತ್ತು ತರುಣ್ ಹತ್ರ ಹೇಳಿದಾಗ ಈ ಕಡೆ ತರುಣ್, ಎಂಥ ನಿಮ್ಮ ಮಾವ ಎಷ್ಟು ಚೀಪ್ ಮಟ್ಟಕ್ಕೆ ಇಳಿತಾರೆ, ಖಂಡಿತ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಗ ಈ ಕಡೆ ರಾಘು ಯಾವುದೇ ಕಾರಣಕ್ಕೂ ಝಾನ್ಸಿ ಮೇಡಮ್ ಅಲ್ಲಿ ತನಕ ಹೋಗಿರೋರು ಎದ್ರುಕೊಂಡು ವಾಪಸ್ ಬರೋದಿಲ್ಲ, ಖಂಡಿತ ಧೈರ್ಯ ಮಾಡಿಕೊಂಡು ಫ್ಲ್ಯಾಗನ್ನು ತೊಗೊಂಡೇ ಬರ್ತಾರೆ, ಆ ವಿಶ್ವಾಸ ನನಗಿದೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಅನಿತಾ ಫಸ್ಟ್ ಹೋಗಿ ಫ್ಲ್ಯಾಗ್ ತಗೋತಾಳೆ. ನಂತರ ಝಾನ್ಸಿ ಹೋದಾಗ ನೋಡಿದ್ಯಾ ನಾನೇ ಗೆಲ್ಲೋದು, ಆಲ್ರೆಡಿ ನಾನು ಫ್ಲ್ಯಾಗ್ ತೊಗೊಂಡಿದ್ದಾಯಿತು, ಅಂತ ಹೇಳಿದಾಗ, ನೋಡು, ನನ್ನ ಗಂಡನ ನಾನು ಪಡ್ಕೊತಿರೋದ್ರಲ್ಲಿ ನ್ಯಾಯ ಇದೆ, ಹೋರಾಟ ಮಾಡ್ತಿದ್ದೇನೆ. ಆದರೆ ನೀನು ಕಂಡವ್ರ ಗಂಡನ ಬುಟ್ಟಿಗೆ ಹಾಕೋಬೇಕು ಅಂತ ಈ ರೀತಿ ಹೋರಾಟ ಮಾಡ್ತಿದ್ಯಲ್ಲ, ನಿನಗೆ ನಾಚಿಕೆ ಆಗಬೇಕು ಅಂತ ಹೇಳದೆ ಈ ಕಡೆ ತಾನು ಕೂಡ ಫ್ಲ್ಯಾಗ್ ತಗೊಳ್ಳೋಕೆ ಅಂತ ಹೋಗ್ತಾಳೆ. ಬಟ್ ಅಲ್ಲಿ ಅಲ್ಲಿ ಇರೋದ್ರಿಂದ ನಿಜವಾಗ್ಲೂ ಇಲ್ಲಿ ಝಾನ್ಸಿ ಭಯ ಬೀಳ್ತದಾಳೆ. ಎತ್ತ ಕಡೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಬೆಂಗಾವಲಾಗಿ ಝಾನ್ಸಿಗೆ ಅಲ್ಲೇ ಇದ್ದಾರೆ. ಆದರೆ ಇಲ್ಲಿ ಝಾನ್ಸಿನೇ ಧೈರ್ಯ ತಗೊಂಡು ಕೊನೆಗೂ ಆ ಹಲ್ಲಿ ಇದ್ದರೂ ಕೂಡ ಧೈರ್ಯ ತಗೊಂಡು ಫ್ಲ್ಯಾಗನ್ನು ಎತ್ಕೋತಾಳೆ. ನಾನು ಖಂಡಿತವಾಗ್ಲೂ ಧೈರ್ಯ ಮಾಡಿದ್ರೆ ಏನು ಬೇಕಿದ್ರೂ ಮಾಡ್ಬೋದು ಅನ್ನೋದು ಝಾನ್ಸಿಗೆ ಗೊತ್ತಾಗುತ್ತೆ. ಝಾನ್ಸು ಯಾವ ಶತ್ರು ಯಾರಿಗೂ ಹೆದರಲ್ಲ, ಬಟ್ ಹಲ್ಲಿಗೆ ಹೆದರ್ಕೋತಾ ಇದ್ರು. ಇವತ್ತು ತನ್ನ ಗಂಡ ರಾಘವನ ಪಡ್ಕೋಬೇಕು ಅಂತ ಧೈರ್ಯ ಮಾಡಿ ಅದನ್ನು ಕೂಡ ಗೆದ್ದದ್ದಾಗಿದೆ. ಹಾಗಾಗಿ ನಾವು ಎಂದೂ ಕೂಡ ನಮ್ಮ ಭಯಕ್ಕೆ ಹೆದರ್ಕೊಳ್ಳೋ ಬದಲು ಅದನ್ನು ನಾವು ಗೆಲ್ಲಬೇಕು ಅನ್ನೋ ಒಂದು ಸಂದೇಶವನ್ನು ಇದರಲ್ಲಿ ತೋರಿಸಲಾಗಿದೆ. ಕೊನೆಗೂ ಇಲ್ಲಿ ಫ್ಲ್ಯಾಗನ್ನು ತೊಗೊಂಡು ಬರ್ತದಾಳೆ ಅನ್ನೋ ವಿಷಯ ದೊಡ್ಡ ಮಾವಂಗೆ ರೌಡಿಗಳ ಮುಖಾಂತರ ಗೊತ್ತಾಗುತ್ತೆ. ಕೊನೆಗೆ ಇಲ್ಲಿ ಝಾನ್ಸಿ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಹೇಳ್ಬಿಡ್ತಾರೆ ದೊಡ್ಡ ಮಾವ. ಈ ಕಡೆ ಅನಿತಾ ಹೋಗ್ತಿದ್ದಾಗೆ ಝಾನ್ಸಿ ಮೇಲೆ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ಆ ಒಂದು ಟೈಮಲ್ಲಿ ರಾಮಾಚಾರಿ ಎಂಟ್ರಿ ಕೊಟ್ಟಿದ್ದ ಅನಿತಾನ ಬಚಾವ್ ಮಾಡಿ, ಸಾರಿ, ಇದು ಝಾನ್ಸಿಯನ್ನು ಬಚಾವ್ ಮಾಡಿ ಕಳಿಸ್ತಾರೆ. ಕೊನೆಗೂ ಈ ಒಂದು ಸೈಕಲ್ ರೇಸ್ನಲ್ಲಿ ಕೊನೆಗೂ ಇಲ್ಲಿ ಝಾನ್ಸಿ ಯಶಸ್ವಿಯಾಗಿ ಗುರಿ ಮುಟ್ಟಿ ಈ ಒಂದು ಸೈಕಲ್ ರೇಸಲ್ಲಿ ಗೆಲುವನ್ನು ಸಾಧಿಸ್ತಾಳೆ. ಇದ್ರ ಮುಖಾಂತರವಾಗಿ ರಾಘು ಮತ್ತು ಝಾನ್ಸಿನ ಬಂದ್ ಮಾಡೋದಕ್ಕೆ ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಆಪದ್ ಬಾಂಧವರಾಗಿ ಬಂದಿದ್ದಾರೆ. ಇಬ್ಬರು ಕೂಡ ಸೇರಿಕೊಂಡು ರಾಘು ಝಾನ್ಸಿನ ಬಂದ್ ಮಾಡಿ ಅನಿತಾಗೆ ಮನೆಯಿಂದ ಗೇಟ್ ಪಾಸನ್ನು ಕೊಡುವುದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧತೆ ಮಾಡಿಕೊಂಡೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಾದರೆ ಹೇಗಾಗುತ್ತೆ, ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು.